ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿಯನ್ನ ಕ್ಷಮಿಸಿ ಒಪ್ಪಿ ಅಪ್ಪಿದ್ರ ದತ್ತಾಬಾಯಿ? ಏನಪ್ಪ ಇದು ಮುತ್ತನ್ನೇ ಕೊಡ್ತಿದ್ದಾರೆ ದೃಷ್ಟಿಗೆ. ಹೋಕೆ ಆಗಿದ್ರೆ ಏನಾಯ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೃಷ್ಟಿ ಏನು ಅನ್ನೋ ಸತ್ಯ ಸೈಲೆಂಟಿಗೆ ತುಂಬ ಚೆನ್ನಾಗಿ ಗೊತ್ತು, ಕಿಶೋರ್ ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತು. ಕಿಶೋರ್ ಅವರು ಬರ್ತಿದ್ದಾಗೆ ಸೈಲೆಂಟ್ ಎಲ್ಲ ವಿಷಯನೂ ಹೇಳ್ತಾರೆ. ಪಾಪ ದೃಷ್ಟಿನ ತುಂಬಾ ಕಾಟ ಕೊಡ್ತಿದ್ದಾರೆ ದತ್ತಾಬಾಯ್ ಅವರು. ನಿಮ್ಮ ಮಾತನ್ನು ಬಿಟ್ಟರೆ ಯಾರ ಮಾತು ಕೇಳುವುದಿಲ್ಲ, ದಯವಿಟ್ಟು ಅವ್ರಿಗೆ ಅರ್ಥ ಮಾಡಿಸಿ ಅಂದಾಗ ಸೈಲೆಂಟ್ ಬಗ್ಗೆ ನಿಜವಾಗ್ಲೂ ಕೂಡ ಕಿಶೋರ್ ಅವ್ರಿಗೆ ಹೆಮ್ಮೆ ಅನ್ಸುತ್ತೆ. ಯಾವಾಗಲೂ ಚೂಕ್ ಮಾಡ್ಕೊಂಡು ಇರ್ತೀಯ ಅಂತ ಅನ್ಕೊಂಡಿದ್ದೆ, ಆದರೆ ಇಷ್ಟೊಂದು ಎಮೋಷ್ನಲ್ ಅಂತ ನನಗೆ ಗೊತ್ತಿರಲಿಲ್ಲ. ತುಂಬಾ ಖುಷಿ ಆಗ್ತದೆ ಸೈಲೆಂಟ್ ಅಂತ ಹೇಳಿ. ಎತ್ತ ಕಡೆ ದತ್ತಾಬಾಯಿ ದೃಷ್ಟಿ ಹತ್ರ ಬೇರೆ ಸೀರೆ ಹುಟ್ಕೊಂಬ ಅಂತ ಹೇಳಿ ತೊಂದರೆ ಕೊಡ್ತಿರೋದನ್ನ ನೋಡಿದ್ದೆ ಕಿಶೋರ್ ಅವ್ರು ಬಂದು, ಯಾಕೆ ದತ್ತು ಈ ರೀತಿ ಆಡ್ತಿದ್ಯಾ, ಖಂಡಿತವಾಗ್ಲೂ ನೀನು ಹೇಗಿದೆಯೋ ಆಗಿರು, ದಯವಿಟ್ಟು ಇದು ನಿನ್ನ ನಡವಳಿಕೆ ಅಲ್ಲ, ನಿನ್ನ ನಡವಳಿಕೆ ವಿರುದ್ಧವಾಗಿ ನಿನ್ನ ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿ ಯಾಕೆ ರೀತಿ ನಡ್ಕೋತಾ ಇದೆಯಾ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ ಅಂತ ಹೇಳಿ ಕಿಶೋರ್ ಅವ್ರ ಹತ್ರ ಹೇಳಿದಾಗ ನೀನೇನು ಮಾತಾಡಬೇಡ ದೃಷ್ಟಿ, ನನಗೆ ಗೊತ್ತಿದೆ ದತ್ತು ಹೇಗೆ ಅಂತ ಅಂತ ಹೇಳ್ತಾರೆ. ಈ ಕಡೆ ದತ್ತಬಾಯಿ, ದೃಷ್ಟಿ ಸೀರೆ ಚೇಂಜ್ ಮಾಡ್ಕೊಂಡು ಬಾ ಅಂದೆ ಅಲ್ವಾ, ಏನು ಇಲ್ಲಿ ನೋಡ್ಕೊಂಡು ನಿಂತಿದ್ಯಾ, ಹೊರಡ್ತಾ ಇರು ಅಂತ ಹೇಳಿ ದೃಷ್ಟಿನ ಕಳಿಸ್ಬಿಡ್ತಾರೆ. ಯಾಕೆ ದತ್ತು ಈ ರೀತಿ ಕೋಪ ಮಾಡ್ಕೋತಿದ್ಯಾ, ನಿಜವಾಗ್ಲೂ ನಿಮ್ಮಮ್ಮ ಇಲ್ಲಿಂದ ಹೋಗಿರೋದಕ್ಕೆ ಕಾರಣ ದೃಷ್ಟಿ ಅಲ್ಲ, ಅವ್ರಿಗೆ ಅವ್ರ ಬಗ್ಗೆ ಬೇಜಾರಿದೆ ಗೊತ್ತು, ದೃಷ್ಟಿ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ, ಅವರು ನೆಮ್ಮದಿಗೋಸ್ಕರ ಆಶ್ರಮನ ಹರಿಸಿ ಹೋಗಿದ್ದಾರೆ, ನಾನೇ ಅವ್ರನ್ನ ಬಿಟ್ಟು ಬಂದಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಅವ್ರ ಮನಸ್ಸಿಗೆ ಸಮಾಧಾನ ಸಿಗ್ತಿದ್ದಾಗೆ ಅತ್ತಿನೇ ವಾಪಸ್ ಬರ್ತಾರೆ. ನೋಡುದತ್ತು ನಿಜವಾಗ್ಲೂ ದೃಷ್ಟಿ ಈ ರೀತಿ ಮಾಡಿರಬಹುದು, ಬಟ್ ಅದಕ್ಕೇನೋ ಕಾರಣ ಇರುತ್ತೆ ಅಂತ ಅನ್ಸುತ್ತೆ. ಖಂಡಿತ ಅವಳು ಈ ಮನೆಗೆ ಕೆಳಗೆ ಬಯಸೋಳಲ್ಲ, ನಿನಗೆ ಈ ಮನೆಗೆ ಎಷ್ಟು ಅವಳಿಂದ ಒಳ್ಳೇದಾಗಿದೆ ಅನ್ನೋದು ನಿನಗೂ ಕೂಡ ಗೊತ್ತಿದೆ. ಅವಳು ನಿನ್ನ ಜೀವ ಉಳಿಸಿದಾಳೆ ಎರಡು ಬಾರಿ, ನೀನು ಅದನ್ನು ಯೋಚನೆ ಮಾಡಬೇಕು, ಅದ್ರ ಮುಂದೆ ಇದು ಏನೇನೋ ಅಲ್ಲ ದತ್ತು ಅಂತ ಹೇಳ್ತಿದ್ರೆ, ಹೌದೌದು ನಾನು ಕೂಡ ದೃಷ್ಟಿ ಬಗ್ಗೆ ಹೀಗೆ ತಪ್ಪು ತಿಳ್ಕೊಂಡಿದ್ದೆ, ಅವಳು ಇನ್ನೋಸನ್ ಮುಖ ನೋಡಿ ಹಳ್ಳಕ್ಕೆ ಬೀಳಬಾರ್ದು, ನನಗೇನೋ ಅವಳು ಮಾಡಿದ್ದನ್ನು ಅರ್ಗಿಸ್ಕೊಳ್ಳೋ ತಾಕತ್ತಿದೆ, ಆದರೆ ನೀವು ತುಂಬಾ ಸೂಕ್ಷ್ಮ ಭಾವ, ನೀವು ಅವಳನ್ನ ನಂಬಿ ಮತ್ತೆ ಮೋಸ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಹತ್ಕೊಂಡು ಬರ್ಬೇಕಿದ್ರೆ ಈ ಕಡೆ ಸೈಲೆಂಟ್ ಬರ್ತಾರೆ. ಯಾಕೆ ದೃಷ್ಟಿ ಏನು ನಡೀತು ಅನ್ನೋದನ್ನ ಹೇಳ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕಿಶೋರ್ ಅವ್ರು ಕೂಡ ಬರ್ತಾರೆ. ನಂತರ ಭಾವ, ನಿಜವಾಗ್ಲೂ ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ, ಮನೆಯವರೆಲ್ಲ ನನ್ನ ವಿರುದ್ಧ ಇದ್ದಾಗ ನೀವು ನನ್ನ ಪರವಾಗಿ ಮಾತಾಡಿದ್ರಲ್ವ, ಅವತ್ತು ನನ್ನ ಅಕ್ಕನ ಫೋಟೋ ಕೂಡ ನನಗೆ ತಂದು ಕೊಟ್ರಿ ಅಂದಾಗ ನಿನಗೆ ಅಷ್ಟು ಭಾವನ ಋಣ ತೀರಿಸ್ಬೇಕು ಅನ್ನೋದಿದ್ರೆ ನೀನು ಭಾವಂಗೆ ಯಾಕೆ ರೀತಿ ನಡ್ಕೋತಿದ್ಯಾ ಅನ್ನೋ ವಿಷಯ ಹೇಳ್ಬಿಡು ದೃಷ್ಟಿ ಅಂತ ಸೈಲೆಂಟ್ ಹೇಳ್ತಾರೆ. ಅದ್ರ ಬಗ್ಗೆ ಇಂಪನ ದೃಷ್ಟಿ ಯೋಚನೆ ಮಾಡಿದಾಗ ನಿಜವಾಗ್ಲೂ ಕೂಡ ಅವಳಿಗೆ ಇಂಪನ ಆಡಿದ ಮಾತುಗಳು ನೆನಪಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ನಿಜವಾಗ್ಲೂ ಕೂಡ ನಮ್ಮ ಮನೆಯವ್ರಿಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತವಾಗ್ಲೂ ಅಪಾಯ ಆಗ್ಬಿಡುತ್ತೆ, ಜೀವಗಳು ಹೋಗ್ಬಿಡ್ತಾವೆ, ಅದೇ ಕಾರಣಕ್ಕೋಸ್ಕರ ಹೇಳ್ಬೇಡ ಅಂತ ಕೇಳ್ಕೊತದೆ ದೃಷ್ಟಿ ಅಂತ ಹೇಳಿದ ಮಾತು ನೆನಪಾಗತ್ತೆ. ಜೊತೆಗೆ ಹಾಗಾಗಿ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಸತ್ಯ ಹೇಳೋಕ್ಕಾಗೋದಿಲ್ಲ ಅಂದಾಗ ಹಾಗಿದ್ರೆ ಏನೋ ಇದೆ ಅನ್ನೋದಂತೂ ಕನ್ಫರ್ಮ್ ಅಲ್ವಾ, ಈ ಒಂದು ವಿಷಯನ ನಾನು ದತ್ತಾಬಾಯಿ ಹತ್ರ ಹೋಗಿ ಹೇಳ್ತೀನಿ ಅಂದಾಗ ಬೇಡ ಸೈಲೆಂಟ್ ಅಣ್ಣ, ದಯವಿಟ್ಟು ಹೇಳ್ಬೇಡಿ, ಆ ರೀತಿ ಹೇಳೋದ್ರಿಂದ ಖಂಡಿತವಾಗ್ಲೂ ಒಂದು ಹೆಣ್ಮಗಳು ಬದುಕು ಹಾಳಾಗ್ಬಿಡುತ್ತೆ, ಖಂಡಿತ ದತ್ತಾಬಾಯಿ ಅವರನ್ನ ಬಿಡೋದಿಲ್ಲ, ಜೀವಗಳು ಜೀವನ ಕಳ್ಕೊಂಡ್ಬಿಡ್ತಾವೆ ಅಂತ ಹೇಳಿದಾಗ, ಈ ಒಂದು ವಿಷಯನ ನಾನೇ ಒಂದಿನ ಹೇಳ್ತೀನಿ, ಅಲ್ಲಿ ತನಕ ಯಾರೂ ಕೂಡ ಈ ವಿಷಯದ ಬಗ್ಗೆ ಮಾತಾಡಬಾರ್ದು, ನನ್ನ ಮೇಲೆ ಆಣೆ ಅಂತ ಹೇಳಿ ಸೈಲೆಂಟ್ ಹತ್ರ ಪ್ರಮಾಣ ತಗೋತಾರೆ ದೃಷ್ಟಿ. ಕಿಶೋರ್ ಅವ್ರಿಗೆ ಅನ್ಸುತ್ತೆ, ಅಯ್ಯೋ ಇಂಪನ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಷಯ ನಿನಗೆ ಗೊತ್ತಾಗಿದೆ ದೃಷ್ಟಿ, ಅದೇ ಕಾರಣಕ್ಕೋಸ್ಕರ ನೀನು ಈ ವಿಷಯನ ಹೇಳ್ತಿಲ್ಲ, ಅದೇ ಕಾರಣಕ್ಕೆ ಮದುವೆ ನಿಲ್ಲಿಸಿದ್ಯಾ, ಈ ಒಂದು ವಿಷಯ ದತ್ತಂಗೆ ಗೊತ್ತಾದರೆ ಖಂಡಿತವಾಗ್ಲೂ ಹೆಚ್ಚು ಕಡಿಮೆ ಆಗಿ ಜೀವ ಹೋಗ್ಬೋದು ಅಂತ ಎಲ್ಲ ಬೈಗುಳ ಮತ್ತು ತಪ್ಪನ್ನು ನೀನೇ ಹೊರಿಸ್ಕೋತಿದ್ಯಾ, ನಿಜವಾಗ್ಲೂ ಈ ಒಂದು ಗುಣ ದತ್ತಂಗೆ ಗೊತ್ತಾದರೆ ನಿನ್ನ ಬಗ್ಗೆ ಇರುವ ಅಭಿಮಾನ ಜಾಸ್ತಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ದೃಷ್ಟಿ ಬಗ್ಗೆ ಆ ರೀತಿ ಅನ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ. Because ದೃಷ್ಟಿ ಅಷ್ಟೆಲ್ಲ ಮಾಡಿದ್ಲು, ಬಟ್ ಈ ಒಂದು ಕೋಪ ಅವರನ್ನ ನಿಜವಾಗ್ಲೂ ಕೂಡ ಬದಲಾಯಿಸ್ಬಿಟ್ಟಿದೆ. ಜೊತೆಗೆ ಅವ್ರ ಅಕ್ಕನ ಬಗ್ಗೆ ಆಡಿದ ಮಾತುಗಳನ್ನ ಇಲ್ಲಿ ದತ್ತಬಾಯಿ ನೆನಪು ಮಾಡ್ಕೋತಿದ್ದಾರೆ. ಆ ಕಡೆ ಆಕಾಶ ನೋಡ್ತಾ ಅಕ್ಕನ ಜೊತೆ ದೃಷ್ಟಿ ಕೂಡ ಮಾತನಾಡ್ತಿದ್ದಾಳೆ. ನನ್ಗೆ ಗೊತ್ತಿದೆ ದತ್ತಾಬಾಯಿ ಅವ್ರಿಗೆ ನನ್ನ ಮೇಲೆ ಕೋಪ ಇದೆ ಸಾವುಕಾರಿಗೆ ಅಂತ ಅಕ್ಕ, ಆದರೆ ನಾನು ಏನು ಮಾಡಲಿ, ಸತ್ಯ ಹೇಳೋಕೆ ಆಗ್ತಿಲ್ಲ. ಖಂಡಿತ ಸಾವುಕಾರಿಗೆ ಒಂದಿನ ನನ್ನ ಬಗ್ಗೆ ಗೊತ್ತಾದಾಗ ಖಂಡಿತವಾಗ್ಲೂ ಅವರು ನನ್ನನ್ನು ಕ್ಷಮಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವರು ತುಂಬಾ ಒಳ್ಳೆಯವರು, ಆದರೆ ಇವತ್ತು ಪರಿಸ್ಥಿತಿ ಅವರನ್ನ ಆ ರೀತಿ ಮಾಡಿದೆ ಅಂತ ಅಕ್ಕನ ಜೊತೆ ಮಾತಾಡ್ತಿದ್ದಾಳೆ ದೃಷ್ಟಿ. ಈ ಕಡೆ ಅವಳ ಅಕ್ಕನ ಬಗ್ಗೆ ಹೇಳಿರೋ ಮಾತುಗಳು ಕೂಡ ಸುಳ್ಳಿರಬಹುದಲ್ವಾ? ಈ ರೀತಿ ಸುಳ್ಳಿನ ನಾಲ್ಗೆ ಇರೋರು ಏನ್ ಬೇಕಿದ್ರು ಡ್ರಾಮಾ ನಾಟಕ ಮಾಡ್ತಾರೆ ಮುಖವಾಡ ಹಾಕೊಂಡು ಅಂತ ಹೇಳಿ ದತ್ತಾಬಾಯಿ ಕೂಡ ಅನ್ಕೋತಾರೆ. ತದನಂತರ ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ಹೊರಗಡೆ ಹೋಗ್ಬೇಕಾಗಿದೆ. ಅದಕ್ಕೆ ಕಾರಣ ದತ್ತಾಬಾಯಿ ಮನೆಗೆ ಯಾರೋ ಅವರನ್ನ ಕಾಪಾಡ್ದವರು ಬಂದಿದ್ದೆ ಅವರ ಮಗು ನಾಮಕರಣಕ್ಕೆ, ಅದಕ್ಕೆ ಮತ್ತೆ ಅಣ್ಣ ಬರಬೇಕು ಅಂತ ಹೇಳಿ ಇನ್ವೈಟ್ ಮಾಡಿ ಹೋಗಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದತ್ತ ಮತ್ತೆ ದೃಷ್ಟಿ ನಾಮಕರಣ ಶಾಸ್ತ್ರಕ್ಕೆ ಹೋಗ್ಬೇಕಾಗಿದೆ. ಇನ್ನೂ ಕೂಡ ದೃಷ್ಟಿ ಬಂದಿಲ್ಲ. ಈ ಕಡೆ ಆಲ್ರೆಡಿ ಹೇಗಾದ್ರೂ ಮಾಡಿ ನಾನು ನೋಡ್ಬೇಕಲ್ವಾ ದತ್ತ ದೃಷ್ಟಿಗೆ ಅವಮಾನ ಮಾಡೋದನ್ನ, ನೆನ್ನೆ ಇಷ್ಟು ಚೆನ್ನಾಗೆಲ್ಲ ಅವಮಾನ ಮಾಡ್ದ, ಇವತ್ತು ಮಿಸ್ ಮಾಡ್ಕೋತಿದ್ದೇನಲ್ಲ ಅಂತ ಶರುಗೆ ಅನ್ನಿಸ್ತದ. ಅತ್ತ ಕಡೆ ಹೇಮಾ ಅಂತೂ ಫುಲ್ ಬದಲಾಗಿದ್ದಾರೆ. ಅವ್ರ ಗಂಡ ಸುಧಾಕರ್ನ ಕಸಕ್ಕಿಂತ ಕಡೆಯಾಗಿ ಕಾಣಿಸ್ತಿದ್ದಾರೆ. ಒಳ್ಳೇದನ್ನ ಒಳ್ಳೆತನ ಇದ್ದಾಗ ಎಷ್ಟು ಚೆನ್ನಾಗಿದೆ, ನೀನು ತುಂಬ ಬದಲಾಗಿದೆಯಾ ಅಂದಾಗ ನೀವು ಮತ್ತೆ ಅಕ್ಕನ ನಡವಳಿಕೆನೇ ನನ್ನ ಈ ರೀತಿ ಬದಲಾಯಿಸಿದ್ದು ಅಂತ ಹೇಳಿ ಹೇಮಾ ಕೂಡ ಹೇಳ್ತಾರೆ. ಇದ್ರ ನಡುವೆ ದತ್ತ ಏನು ಇನ್ನೂ ಕೂಡ ದೃಷ್ಟಿ ಬಂದಿಲ್ವಲ್ಲ, ಮೇಕಪ್ ಕಿಟ್ ತಗೊಟ್ಟಿದ್ದೆ ತಪ್ಪಾಗೋಯ್ತು ಅಂತ ಅನ್ಸುತ್ತೆ. ಏ ದೃಷ್ಟಿ ಬಾಯ್ಲಿ ಬಾಯ್ಲಿ ಅಂತ ಜೋರ್ ಮಾಡಿ ಕರೀತಾರೆ. ದೃಷ್ಟಿ ಕೂಡ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗೆ ನೋಡಿ ಕಳೆದು ಹೋಗ್ತಿದ್ದಾರೆ. ದೃಷ್ಟಿ ಮುದ್ದಾದ ಮುಖಕ್ಕೆ, ಅಂದವಾದ ಮುಖಕ್ಕೆ ಇನ್ನೇನು ಬಿಳಿ ದೃಷ್ಟಿಯನ್ನ ನೋಡಿ ಕಳೆದೋಗ್ಬಿಡ್ತಾರೆ ದತ್ತಾಬಾಯಿ ಅಂತ ಅನ್ಸುತ್ತೆ. ಈ ಕಡೆ ಖಂಡಿತ ಗೊತ್ತಾಗ್ಬಿಡುತ್ತೆ ದತ್ತಾಗೆ ಕಳೆದೋಗ್ತಿದ್ದೀನಿ ಅಂತ. ತಕ್ಷಣ ಸರಿ ಮಾಡ್ಕೊಂಡಿದ್ದೆ, ಹೋಗಿ ಸೀರೆ ಚೇಂಜ್ ಮಾಡ್ಕೊಂಡ್ ಬಾ, ಈ ಸೀರೆ ನಂಗೆ ಇಷ್ಟ ಆಗ್ತಿಲ್ಲ ಅಂತಾರೆ. ದಯವಿಟ್ಟು ಸಾವ್ಕಾರ ನನ್ನ ಒಂದು ಮಾತು ಕೇಳಿ ಅಂದಾಗ ನಿನ್ನ ಮಾತು ಏನು ಕೇಳೋದು, ನನ್ನ ಮಾತಿಗೆ ಎದುರು ಮಾತಾಡಬಾರ್ದು, ನೀನು ಏನು ಹೇಳಿದ್ದೆ ಅವತ್ತು, ನೀನು ನಾನು ಮಾತಾಡೋ ಮಾತಿಗೆ ಎದುರು ಮಾತಾಡೋದಿಲ್ಲ ಅಂತ ಅಲ್ವಾ, ಈಗ ಯಾಕೆ ಮಾತಾಡ್ತಾ ಇದೀಯಾ ಅಂತ ಕೇಳಿದಾಗ ಅದು ಈ ಮಾತು ಕೇಳಿದ್ರೆ ನೀವು ಕೂಡ ಹುಂಕೋಬೋದು ಅಂತ, ಅಮ್ಮವ್ರ ಸೀರೆ ಇದು, ಅಮ್ಮವ್ರು ಕೊಟ್ಟಿದ್ದು, ಈ ಸೀರೆ ಉಡ್ಕೊಂಡು ಹೋದ್ರೆ ಮಗುಗೂ ಕೂಡ ನಾಮಕರಣದಲ್ಲಿ ಆಶೀರ್ವಾದ ಸಿಗುತ್ತೆ ಅಂತ ಉಟ್ಕೊಂಡಿದ್ದೀನಿ ಅಂದಾಗ ಸರಿ ಆಯ್ತು ಬಾ ಅಂತ ಹೇಳಿ ದತ್ತಾಬಾಯಿ ಕರ್ಕೊಂಡು ಹೋಗ್ತಿದ್ದಾರೆ. ಸೈಲೆಂಟ್ ಕೂಡ ಅವ್ರ ಜೊತೆ ಹೋಗ್ತಿದ್ದಾರೆ. ಕಾರಲ್ಲಿ ಹೋಗ್ಬೇಕಿದ್ರೆ ಈ ಕಡೆ ದತ್ತಾಬಾಯಿ ಹಾಗೆ ಡ್ರೈವ್ ಮಾಡ್ತಿದ್ರೆ ದೃಷ್ಟಿ ಕುತ್ಕೊಂಡಿದ್ದಾಳೆ.
ಇವರಿಬ್ಬರನ್ನ ನೋಡಿದೆ ದೃಷ್ಟಿ ಎಷ್ಟು ಒಳ್ಳೆಯವಳು, ಅವಳು ನನ್ನ ತಂಗಿ ಥರ, ದತ್ತಾಬಾಯಿ ಅನಾಥ ನನಗೆ ಬದುಕನ್ನು ಕೊಟ್ಟವರು, ಹಾಗಿದ್ರೆ ದೃಷ್ಟಿ ನನಗೆ ತಂಗಿ ಆದರೆ ದತ್ತಾಬಾಯಿ ನಂಗೆ ಭಾವನ ಅಂತ ಅನ್ಕೋತಾರೆ. ಜೊತೆಗೆ ಇಲ್ಲಿ ದೃಷ್ಟಿ ಜೊತೆ ದತ್ತಾಬಾಯಿ ತುಂಬ ಸಾಫ್ಟಾಗಿ ಮಾತಾಡೋಕೆ ಶುರು ಮಾಡ್ಕೋತಾರೆ. ದೃಷ್ಟಿ ನನಗೆ ಗೊತ್ತಿದೆ, ನನ್ನ ನಡವಳಿಕೆಯಿಂದ ನಿಂಗೆ ತುಂಬ ಬೇಜಾರಾಗ್ತದೆ ಅಲ್ವಾ, ನಾನು ನಿಂಗೆ ತುಂಬ ತೊಂದರೆ ಕೊಡ್ತಿದ್ದೀನಲ್ವಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ದೃಷ್ಟಿ. ನಿಜ ಹೇಳಬೇಕು ಅಂದರೆ ನೀನು ಮಾಡಿರೋದನ್ನು ನೆನಪು ಮಾಡಿಕೊಂಡ್ರೆ ನಿನಗೆ ಶಿಕ್ಷೆ ಕೊಡಬೇಕು ಅನಿಸುತ್ತೆ, ಅದಕ್ಕೆ ಆ ರೀತಿ ನಡ್ಕೊಂಡೆ. ಆದರೆ ಏನು ಮಾಡೋದು, ನಿನ್ನ ಮುಖ ನೋಡ್ತಿದ್ರೆ ಖಂಡಿತವಾಗ್ಲೂ ಕೂಡ ನನಗೆ ನಿನಗೆ ಹಿಂಸೆ ಮಾಡಿಸ್ಬೇಕು ಅಂತಾನೆ ಅನಿಸೋದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು ಇಷ್ಟು ದಿನ ಆಗಿದ್ದಕ್ಕೆ. ಖಂಡಿತ ಆಗಿದ್ದಾಗೋಯ್ತು, ಎಲ್ಲವನ್ನ ಕೂಡ ಮರೆತು ಹೊಸ ರೀತಿಯಲ್ಲಿ ಬದುಕನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗೆ, ನಿಜವಾಗ್ಲೂ ಸಾವುಕಾರ ನೀವು ನನಗೆ ಏನೇ ನೋವು ಕೊಟ್ಟಿದ್ರು ನನಗೆ ಏನೂ ಕೂಡ ನೋವಿಲ್ಲ, ನಿಜವಾಗ್ಲೂ ನೀವು ಈ ಮಾತು ಹೇಳಿದ್ರಲ್ವಾ ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ದೃಷ್ಟಿ ಹೇಳ್ತಾಳೆ. ಸರಿ ಅಂತ ಹೇಳಿ ಬಾಕ್ಸನ್ನು ತೆಗೆದಿದೆ, ಆ ಖುಷಿಗೆ ತಗೊಳ್ಳಿ ದ್ರಾಕ್ಷಿ ಅಂತ ಹೇಳಿ ದೃಷ್ಟಿ ದತ್ತಾಬಾಯಿಗೆ ದ್ರಾಕ್ಷಿನ ತಿನ್ನಿಸಿದ್ರೆ ಈ ಕಡೆ ದತ್ತಾಬಾಯಿ ಕೂಡ ದೃಷ್ಟಿಗೆ ದ್ರಾಕ್ಷಿಯನ್ನ ತಿನ್ನಿಸ್ತಾರೆ. ತಿನ್ನಿಸೋ ಸಮಯದಲ್ಲಿ ಈ ಕಡೆ ದೃಷ್ಟಿ ಕೈಯನ್ನ ಕಚ್ಬಿಡ್ತಾರೆ. ಯಾಕೆ ಸಾವುಕಾರ ಕೈ ತುಂಬ ನೋವಾಯ್ತಾ ಅಂತ ಹೇಳಿ ದೃಷ್ಟಿನ ದತ್ತಾಬಾಯಿ ಕೇಳಿದಕ್ಕೆ ಹಾಗೇನಿಲ್ಲ ಸಾವುಕಾರ ಅಂತ ದೃಷ್ಟಿ ಹೇಳ್ತಾಳೆ. ಹೌದಾ, ಅದಕ್ಕೆ ನಾನು ಮುಲಾಮ್ ಹಚ್ಚಲ ಅಂತ ಹೇಳಿ ಕೈ ತಗೊಂಡು ಮುತ್ತನ್ನ ಕೊಟ್ಟ ತಕ್ಷಣ ಈ ಕಡೆ ನಾಚಿ ನೀರು ಆಗ್ತದಾಳೆ ದೃಷ್ಟಿ. ಫೈನಲಿ ದತ್ತಾಬಾಯಿ ದೃಷ್ಟಿಯನ್ನ ಕ್ಷಮಿಸ್ಬಿಟ್ರು ಅಂತ ಹೇಳಿ ಸೈಲೆಂಟ್ ಫುಲ್ ಖುಷಿ ಆಗ್ತಿದ್ದಾರೆ. ಆದರೆ ಒಂದು ಕ್ಷಣಕ್ಕೆ ನೋಡಿದ್ರೆ ದತ್ತಾಬಾಯಿ ಹಾಗೆ ಒಂದು ಬ್ರೇಕ್ ಆಗಿದ್ದ ದೃಷ್ಟಿ ಮೇಲೆ ರೆಬಲ್ ಆಗ್ತಿದ್ದಾರೆ. ಇದನ್ನ ನೋಡಿದ್ದೆ ಓ ಮೈ ಗಾಡ್, ಇಷ್ಟೊತ್ತು ನಾನು ಕಂಡಿದ್ದು ಕನ್ಸ ನನ್ಸಲ್ವಾ, ಓ ಮೈ ಗಾಡ್ ಅಂತ ಸೈಲೆಂಟ್ ಬೇಜಾರು ಮಾಡ್ಕೊತಿದ್ದಾರೆ. ಹಾಗಿದ್ರೆ ಇಷ್ಟೊತ್ತು ಕಂಡಿದ್ದು ಸೈಲೆಂಟ್ ಕನ್ಸಾಗಿದೆ. ದತ್ತಾಬಾಯಿ ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿನ ಕ್ಷಮಿಸೋಕೆ ರೆಡಿ ಇಲ್ಲ. ಫೈನಲಿ ಆ ಒಂದು ನಾಮಕರಣ ಶಾಸ್ತ್ರದಲ್ಲಿ ಬೇರೆದೇ ಏನೋ ಮಹಾನ್ ಟ್ವಿಸ್ಟ್ ಇದೆ, ಮಹಾನ್ ತಿರುವಿದೆ. ಅಲ್ಲೂ ಕೂಡ ದತ್ತಾಬಾಯಿ ಅವಮಾನ ಮಾಡ್ಬೋದಾ ಅಥವಾ ಅಲ್ಲಿ ದೃಷ್ಟಿ
ನಿಜ ಮುಖ ಬಯಲಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.